ನೋಡಿ ಪ್ರಾಣಿಗಳಿಗೆ ಹೆಂಗಿದೆ ಅನಸ್ತೇಷಿಯಾ ಮಿಷಿನು.
ಮನೇಲಿ ಇವಳೇ ಹುಲಿ, ಇಲ್ಲಿ ಇಲಿ ತರ ಆಡ್ತಾ ಇದ್ದಾಳೆ ಇಲ್ಲಿ.
ಏನಾದರೂ ಇನ್ ಕೇಸ್ ಪೆಟ್ ಅಗ್ರೆಸಿವ್ ಇದ್ದರೆ ಫೋರ್ಸ್ಫುಲಿ ನಾವು ಯಾವುದನ್ನು ಹ್ಯಾಂಡಲ್ ಮಾಡೋದಿಲ್ಲ.
ಬೇಗ ಬೇಗ ಡಿವಾರ್ಮಿಂಗ್ ಹಾಕ್ಸ್ಕೋಬೇಕು ಚೆರಿ. ಹಾಯ್ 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 ಎಲ್ರಿಗೂ. ಚೆರಿ ಹಾಯ್ ಹೇಳು ಮನೆ ಎಲ್ಲರಿಗೂ. ನಮ್ಮ ಚೆರಿಗೆ ಇವತ್ತು ಚುಚ್ಚಿ ಹಾಕ್ತಾ ಇದ್ದಾರೆ. ಮೊನ್ನೆ ನಿಮಗೆ ನಾನೊಂದು ವಿಡಿಯೋ ಮಾಡಿ ಹೇಳಿದ್ದೆ ಅಲ್ವಾ, Supertails ಅವರು ಮನೆಗೆ ಬಂದು ವ್ಯಾಕ್ಸಿನೇಷನ್ ಆಗಿರ್ಬೋದು ಅಥವಾ ಯಾವುದೇ ಒಂದು ರೀತಿಯಾಗಿರುವಂಥ ಒಂದು ಏನೋ ಟೆಸ್ಟ್ಗಳಾಗಿರ್ಬೋದು, ಬ್ಲಡ್ ಟೆಸ್ಟ್ ಆಗಿರ್ಬೋದು ಅಥವಾ ಯಾವುದೇ ರೀತಿಯಾಗಿರುವಂಥ pets ನೀಡ್ಸ್ಗಳಾಗಿರ್ಬೋದು ಎಲ್ಲಾನು ಮನೆಗೆ ಬಂದು ಮಾಡ್ಕೊಡ್ತಾರೆ ಅಂತ ಕೂಡ ನಾನು ನಿಮಗೆ ವಿಡಿಯೋನ ಮಾಡಿದೆ. ಅದರಿಂದ ತುಂಬ ಜನಕ್ಕೆ ಹೆಲ್ಪ್ ಆಗಿದೆ ಅಂತ ಭಾವಿಸ್ತೀನಿ. ಸೊ ಇವತ್ತು ಏನು ವಿಷಯ ಅಂತ ಅಂದರೆ, ಲಾಸ್ಟ್ ಟೈಮು ವಿಡಿಯೋದಲ್ಲಿ ನೋಡಿದರೆ ನಮಗೊಂದು ಫ್ರಿಜ್ ಮ್ಯಾಗ್ನೆಟ್ನ ಕೊಟ್ಟಿದ್ರು. ಸೊ ಈ ಫ್ರಿಜ್ ಮ್ಯಾಗ್ನೆಟಲ್ಲಿ ಏನಿತ್ತು ಅಂತ ಹೇಳಿದ್ರೆ, ನೆಕ್ಸ್ಟ್ ವ್ಯಾಕ್ಸಿನೇಷನ್ ಯಾವಾಗ ಅಂತ. ಅಂದರೆ ಈ kittens ಗಳಿಗೆ 3 ತಿಂಗಳಾದಮೇಲೆ ವ್ಯಾಕ್ಸಿನೇಷನ್ ಹಾಕಿಸ್ತೀವಿ. ಅದಾದಮೇಲೆ ಫಸ್ಟ್ ವ್ಯಾಕ್ಸಿನ್ ಆದಮೇಲೆ ಅವ್ರಿಗೆ ಸೆಕೆಂಡು ಬೂಸ್ಟರ್ ಅಂತ ಬರುತ್ತೆ. ಒಂದು ತಿಂಗಳು ಗ್ಯಾಪಲ್ಲಿ ಆ ಒಂದು ಇಂಜೆಕ್ಷನ್ನ ಕೂಡ ಹಾಕ್ತಾರೆ. ಸೊ ಚೆರಿಗೆ ಇವತ್ತು ಒಂದು ಬೂಸ್ಟರ್ ಇದೆ. ನಾನಿವತ್ತು Supertails ಅವರ ಕ್ಲಿನಿಕ್ಕಿಗೆ ಹೋಗ್ತಾ ಇದ್ದೀನಿ. ಸೊ ಓಕೆನಾ, ಕ್ಲಿನಿಕ್ಕಿಗೆ ಹೋಗಿ ನಿಮಗೆ ಕ್ಲಿನಿಕ್ ಕೂಡ ತೋರಿಸ್ಕೊಡ್ತೀನಿ ನಿಮಗೆ. ಅಂದರೆ ಇಲ್ಲಿರುವಂಥವ್ರಿಗೆ ಹೆಲ್ಪ್ ಆಗುತ್ತೆ ಆ್ಯಂಡ್ ನಿಮಗೆ ನಿಯರೆಸ್ಟ್ ಕ್ಲಿನಿಕ್ ಎಲ್ಲಿದೆ ಅಂತಲೂ ಗೊತ್ತಾಗುತ್ತೆ. ಸೊ ಯಾವ ರೀತಿ ಹಾಸ್ಪಿಟಲ್ ಕೂಡ ಇರುತ್ತೆ ಅಂತ. ಕೆಲವರು ನಾನು ಏನಕ್ಕೆ ಈ ಒಂದು ಪರ್ಟಿಕ್ಯುಲರ್ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಅಂದರೆ, ಕೆಲವರು ಪ್ರಿಫರ್ ಮಾಡ್ತಾರೆ, ಕೆಲವರು ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗೋಕೆ ಇಷ್ಟಪಡ್ತಾರೆ, ಕೆಲವರು ಪ್ರೈವೇಟ್ ಹಾಸ್ಪಿಟಲ್ಗೆ ಹೋಗೋಕೆ ಇಷ್ಟಪಡ್ತಾರೆ. ಬರೀ ಬೆಕ್ಕು ಅಂತ ಅಲ್ಲ, ನಾಯಿಗಳನ್ನು ಸಹ ಕೆಲವರು ಏನು ಮಾಡ್ತಾರೆ, ಪ್ರೈವೇಟ್ ಹಾಸ್ಪಿಟಲ್ಲಿ ಕರ್ಕೊಂಡು ಹೋಗ್ತಾರೆ. ಒಂದು ಹೈಜೀನ್ ಆಗಿರ್ಬೋದು ಅಥವಾ ಪ್ರೈಸ್ ಜಾಸ್ತಿ ಆದರೂ ಪರವಾಗಿಲ್ಲ ನಮಗೆ ಹೈಜೀನ್ ಆಗಿರಬೇಕು ಅನ್ನೋರು ಸ್ವಲ್ಪ ಜನ ಇರ್ತಾರಲ್ಲ. ಸೊ ಆ ರೀತಿ ನಿಮಗೆ ಪ್ರೀಮಿಯಂ ಆಗಿರ್ಬೋದು ಅಥವಾ ನಿಮಗೆ ಗೌರ್ಮೆಂಟ್ ಆಗಿರ್ಬೋದು, ನಿಮ್ಮ choice end of the day. So ನಿಮಗೆ ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋನ ಮಾಡ್ತಾ ಇರೋದು. ಕಂಪ್ಯಾರಿಸನ್ ಮಾಡ್ತಾ ಇಲ್ಲ ನಾನು, ನಿಮಗೆ ಈ ಥರನೂ ಅನುಕೂಲಗಳಿರುತ್ತೆ ಅಂತ ಹೇಳಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇವತ್ತು ನಮ್ಮ ಚೆರಿಗೆ ಕುಂಡಿಗೆ ಇಂಜೆಕ್ಷನ್ ಹಾಕಿಸ್ಕೊಂಡು ಬರೋಣ ಬನ್ನಿ. ಹೊಸ ಬ್ಯಾಗ್ ಒಳಗಡೆ ಹೋಗ್ತಾ ಇದ್ದಾಳೆ
ಅವ್ರ ಹೆಸರೇನು? ಬೃಂದನ. ಅಲ್ಲ, ಸಾರಿ ಭಾರ್ಗವಿಯವ್ರು ಕೊಟ್ಟಿದ್ದು ಫಸ್ಟ್ ಇನಾಗ್ರೇಷನ್ನು ಚೆರಿ.
ಭಾರ್ಗವಿ. ಚೆರಿನ ಚುಚ್ಚಿ ಹಾಕ್ಸಕ್ ಕರ್ಕೊಂಡು ಹೋಗ್ತಾ ಇದೀವಿ.
ಎಸ್, ವ್ಯಾಕ್ಸಿನೇಷನ್ ಹಾಕೊಂಡು ಬೇಗ ಬಂದ್ಬಿಡೋಣ.
ಬರೇ ಹೋಗೋಣ,
ಬರ್ರಿ, ಎಲ್ಲ ನೋಡ್ತಾರೆ ಇವತ್ತು, ಎಲ್ಲರೂ ನೋಡ್ಬೋದು ನಮ್ಮ ಮಗಿನ.
ಕರಿ ಚೆರಿ.
ಅದೇ ತಪ್ಪು ಮಾತಾಡೋದು, ಕೊಬ್ಬು.
ಹಾ, ಫ್ರೀ ಶೋ, ರೋಡಲ್ಲಿ ಹೋಗೋರ್ಗೆಲ್ಲ ಫ್ರೀ ಶೋ.
ಸೊಪ್ಪು ಕಟ್ಕೊಂಡಿದ್ದೆ, ಸೊಪ್ಪಿಲ್ಲ. ಬಾಯ್ ಮಾಡು ಅಪ್ಪನಿಗೆ, ಅಪ್ಪ ಚುಚ್ಚಿ ಹಾಕಿಸ್ಕೊಂಡು ಬೇಗ ಬಂದ್ಬಿಡ್ತೀನಿ ಅಂತ. ಈಗ ಎಲ್ಲಿ ಕರ್ಕೊಂಡ್ ಬಂದಿದ್ದೀವಿ ತೋರ್ಸು. ಹಾ,
ಕುಡಿ, ನೀರು ಕುಡಿ ತಗೋ.
ನೀರು ಕುಡಿ, ನೀರು ಕುಡಿ, ಸ್ವಲ್ಪ ನೀರು ಕುಡಿ ಬಂದ ಎಲ್ಲಿ
ಅಲ್ಲಿ ಬೌಲಿಟ್ಟವ್ರು ನೋಡಲ್ಲಿ ನೀರಿಗೆ, ಅಲ್ಲಿ ನೋಡು, ಅಲ್ಲಿ ಬೌಲಿಟ್ಟಿದ್ದಾರೆ.
ಕುಡಿತದ ನಾಯಿ ಅಂತ ಹೇಳು.
ಕುಡ್ಸ್.
ಮುಚ್ಚದಲ್ಲ ಕೊಡು, ಮುಚ್ಚದಲ್ಲಿ ಕೊಡು.
ಕುಡಿಯೇ
ಆನು ಮನೆ ಮಗು ಸುಸ್ತಾಗಿದೆ. ಮಿಯೋ ಮಿಯೋ ಅಂದ್ರೆ ಸುಸ್ತಾಗಿರೋದು, ಇನ್ನೇನಿಲ್ಲ.
ಕುಡಿಯೇ. ಆ
ಆನೇರ
ಬೇಡವಂತೆ.
ಕಂದಮ್ಮ ಕುಡಿ.
ಇದು ಬನಶಂಕರಿಯಲ್ಲಿರುವ Supertails ಕ್ಲಿನಿಕ್ ಬಂದಿದ್ದೀವಿ ನಾವು. ಬರ್ತಾ ಇದ್ದಂಗೆ ನೋಡಿ ನೀರಿಗೆ ಬೌಲು, ಲೀಶಸ್ಸು ಅಂದ್ರೆ ಇದು ಎಲ್ಲ ಇಟ್ಟಿದ್ದಾರೆ. ಇವಾಗ ಇಂಜೆಕ್ಷನ್ ಹಾಕ್ಸಕ್ ಹೋಗ್ತಾ ಇದೀವಿ, ಬನ್ನಿ. ಸರಿ, ಇವ್ರು ನೆನಪಿಲ್ವಾ ನಿಂಗೆ ಡಾಕ್ಟ್ರು ಲಾಸ್ಟ್ ಟೈಮ್ ಚುಚ್ಚಿ ಹಾಕಿದ್ದು?
ಅದಕ್ಕೆ ಹಾಕ್ಬಿಡ್ತಾರೆ ಅಂತ ಅವಳಿಗೆ ಭಯ.
ಹಾ, ಚುಚ್ಚಿ ಹಾಕ್ಬಿಡ್ತಾರೆ ನಿನ್ಗೆ ಇವಾಗ, ಮತ್ತೆ ಇನ್ನೊಂದ್ಸಲಿ ಚುಚ್ಚಿ ಹಾಕ್ತಾರೆ ಅವ್ರಿಗೆ ನಿಂಗೆ.
ಸರಿ ಸರಿ, ಯಾವ ಬೇಡ ಬೇಡ, ಚುಚ್ಚಿ ಹಾಕಲ್ಲ.
ಅಂತೆ
ಕೂತ್ಕೋ.
ನೋಡಿ, ಕ್ಲಿನಿಕ್ ಎಷ್ಟು ಚೆನ್ನಾಗಿದೆ ಅಲ್ಲಮ್ಮ, ಎಷ್ಟು ನೀಟಾಗಿ Hygiene ಆಗಿದೆ ಅನ್ಸಲ್ಲ.
ಸಖತ್ ಹೈಜಿನಿಕ್ ಆಗಿದೆ ಕ್ಲಿನಿಕ್ ಅಂತಾನೆ ಅನ್ಸಲ್ಲ, ಸಖತ್ತಾಗಿ ಇಟ್ಟಿದ್ದಾರೆ.
ಆಟ ಸಾಮಾನೆಲ್ಲ ಇಟ್ಟಿದ್ದಾರೆ ಮಕ್ಳಿಗೆ ಆಡೋಕ್ಕೆ. So nice.
ಹೇಳಿ Balls.
ಸರಿ, ಆಟ ಸಾಮಾನು ಸಿಕ್ತಾ ಪಾಪಗೆ?
ಹಾಂ, ಇಲ್ಲೇ
ನೀನು ಇಲ್ಲೇ ಇರು, ಇಲ್ಲೇ ಬಿಟ್ಬಿಟ್ಟು ಹೋಗ್ತೀನಿ, ಆಟ ಆಡ್ಕೊಂಡಿರು ನೀನು, ಇಲ್ಲೇ ಬೇಡ ನೀನು.
ಫ್ರೆಂಡ್ ಮಾಡ್ಕೊಂಡ್ಬಿಡ್ತಾರೆ ಎಲ್ಲ.
ನೀರು ಬೌಲು, ಆಮೇಲೆ ಫುಡ್ಡು ಇಟ್ಟಿದ್ದಾರೆ ನೋಡಿ, ಎಲ್ಲ ಆಕ್ಸೆಸರೀಸು, ಫುಡ್ಸ್ ಎಲ್ಲ ಇಟ್ಟಿದ್ದಾರೆ, ಎಲ್ಲ ಸಿಗುತ್ತೆ.
ಔಸ್ ಕೊಡೋದು ಬೇರೆ. ಹ್ಞೂ, ತಗೊಳ್ಬೋದು.
ಹಾಂ, ನೀವು Supertails ಆನ್ಲೈನಲ್ಲಿ ಫುಡ್ ತರಿಸ್ತೀವಲ್ಲ ನಾವೇ, ಇಲ್ಲಿ ಸ್ಟೋರೇ ಇದೆ ನೋಡಿ. ಹಾಂ, ತಿಂಡಿ ಎಲ್ಲ ಹೋಗುತ್ತೆ ಚೆನ್ನಾಗಿ.
ಇಲ್ಲ ಇಲ್ಲ, ಅವ ಇಷ್ಟ ಅವಳಿಗೆ, ಅದೆಲ್ಲ ಏನು ಅದೆಲ್ಲ ತಿನ್ಸೋದೇನಿಲ್ಲ, ಫಸ್ಟ್ ಕ್ಲಾಸಲ್ಲಿ ತಿಂತಾರೆ. ಹಾಂ, ತಗೊಮ್ಮ ಪಪ್ಪು ತಗೋ.
ಇದೇನು ಅಂತ ಅಂದರೆ ಇದು ವೆಟ್ ಏರಿಯಾ. ಇಲ್ಲಿ ಸ್ನಾನ ಮಾಡಿಸೋದಕ್ಕೆ ನಾಯಿಗೆ ಬೆಕ್ಕಿಗೆ, ಇಲ್ಲಿ ಡ್ರೈ, ಅವ್ರಿಗೆ ಕಂಪ್ಲೀಟಾಗಿ ಡ್ರೈ ಮಾಡೋದಕ್ಕೆ ಏರಿಯಾ. ಓ, ಸ್ನಾನ ನಡೀತಿದೆ ಅಲ್ಲಾಗಲೇ ಒಂದಕ್ಕೆ.
ಪಾಪ ಸ್ನಾನ ಮಾಡ್ತಾ ಇದ್ದೆ.
ಇಲ್ಲಿ ಪೆಟ್ ಪೇರೆಂಟ್ಸ್ ವೆಯ್ಟ್ ಮಾಡೋದಕ್ಕೆ, ಮಕ್ಕಳಿಗೆ ಊಟ ನೀರು ಎಲ್ಲ ಇಟ್ಟಿರ್ತಾರೆ, ಸ್ನಾನ ಮಾಡಿಸ್ಕೊಂಡು ಹೋಗೋದು. ಇದು OPD, ಬೆಕ್ಕುಗಳಿಗೆ ಏನಾದರೂ ಸರ್ಜರಿ ಮಾಡಿದ್ಮೇಲೆ. ಇದು ರಿಕವರಿ ಕೇಜು. ಓ, ಅಂದರೆ ಅವ್ರಿಗೆ ಎಚ್ಚರ ಆಗೋವರೆಗೂ ಕೇಜಲ್ಲಿ ಹಾಕಿಟ್ಟಿರ್ತಾರೆ. ಅದು ಅಗ್ರೆಷನ್ ಆಗಿಬಿಡುತ್ತಲ್ಲ ಬೈಯಕ್ಕೆ ನೋವಿಗೆ ಅಂತ ಹೇಳಿ ಕೇಜಲ್ಲಿ ಹಾಕಿಟ್ಟಿರ್ತಾರೆ. ಸೊ ಆಮೇಲೆ ರಿಲ್ಯಾಕ್ಸ್ ಆದಮೇಲೆ ರಿಕವರಿ. ಇವಾಗ ಹೆಂಗೆ ನಮ್ಮನ್ನ ICU ಹಾಕ್ತಾರೆ ಸರ್ಜರಿ ಆದಮೇಲೆ ಹಂಗೆ. ಇದು ಕನ್ಸಲ್ಟೇಷನ್ ರೂಮ್.
Vaccination, normal general.
ಹಾಂ, ಜನರಲ್ ಚೆಕಪ್ಗೆ. ಓ, ಲಿಟ್ರ್ ಮಡ್ ಸಮೇತ ಇಟ್ಟಿದ್ದಾರೆ ನೋಡಿ, ಲಿಟ್ರ್ ಮಡ್ಡು, ವೇವಿಂಗ್ ಮಿಷಿನು, ನೈಸ್. ಇದು ಲ್ಯಾಬ್ರೇಟ್ರಿ. ಮೊನ್ನೆ ಪುಟ್ಟಿಗೆ ಬ್ಲಡ್ ಟೆಸ್ಟ್ ಮಾಡಿಸಿದಾಗ ರಿಪೋರ್ಟ್ ಎಲ್ಲ ಎಲ್ಲಿಂದ ಬಂತು ಅಂದರೆ ಇಲ್ಲಿ. ನಾರ್ಮಲ್ ನಮಗೆ ಕೊಡ್ತಾರಲ್ಲ ಬ್ಲಡ್ ರಿಪೋರ್ಟ್ ಆ ಥರ ಅಲ್ಲ, ಇವ್ರಿಗೆ ಸಪ್ರೇಟ್ ಆಗಿರುತ್ತೆ. ಮಿಷಿನ್ಸು ಎಕ್ವಿಪ್ಮೆಂಟ್ಸ್ ಎಲ್ಲ ಸೇಮಾ ಇವರಿಗೆ ಅಥವಾ ಬೇರೆ ಬರುತ್ತಾ pets ಗೆ?
ಇಲ್ಲ ಮ್ಯಾಮ್, ಬೇರೆ ಇರುತ್ತೆ ಇವ್ರದ್ದು ಅಷ್ಟೇ. CBC same ಇರುತ್ತೆ ಅನಿಸುತ್ತೆ, ಉಳ್ದೆಲ್ಲ ಬೇರೆನೇ ಇರುತ್ತೆ.
ಬೇರೆ ಇರುತ್ತಾ? ಓಕೆ, ಸೊ ಇವ್ರದ್ದೆಲ್ಲ ಮಿಷಿನ್ಗಳೇ ಬೇರೆ ಇವ್ರಿಗೆ pets ಗೆ. ಸೊ ಇಲ್ಲಿಂದ ಮೊನ್ನೆ ಪುಟ್ಟಿಗೆ ಬ್ಲಡ್ ಟೆಸ್ಟ್ ರಿಪೋರ್ಟ್ ಕೂಡ ಬಂದಿದ್ದು ನಮಗೆ.
ನೋಡಿ, ಆಪ್ರೇಷನ್ ಥಿಯೇಟರ್.
ಓ, ಇದು OTನಾ? ಓ ಹೋ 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 ಓ,
This one pre-op area. Before surgery, we
ಸರ್ಜರಿಗಿಂತ ಮುಂಚೆ ಇದಿಟ್ಕೊಳ್ಳೋಕ್ಕೆ.
shaving and cannula fixing everything here only.
okay, ಹ್ಞೂ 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 Okay, ಇದು OT.
After we make.
ಹೋಗ್ಬೋದಾ?
ಹಾಂ,
OT ಏನಾದರೂ ಸರ್ಜರಿ ಇದ್ದರೆ ನಾಯಿ ಬೆಕ್ಕು ಅಥವಾ ಏನಾದರೂ ಅನಿಮಲ್ಸ್ಗೆ
ನ್ಯೂಟ್ರಿಯೆಂಟ್ಸ್.
ಎಲ್ಲ ಇಲ್ಲೇ ಮಾಡ್ತೀರಲ್ಲ? ಓ ನೋಡಿ, OTನೂ ಎಷ್ಟು ಕ್ಲೀನಾಗಿದೆ.
ಇದು ಅನಸ್ತೇಷ ಮಿಷಿನ್ ಅಂತೆ ನೋಡಿ. ಇದು ಅನಸ್ತೇಷನಾ?
ಹೌದು.
ಇದು ಹಂಗಿರುತ್ತಾ?
Liquid here, ಇಲ್ಲಿ ಲಿಕ್ವಿಡ್ ಹಾಕ್ತೀವಿ.
ಹಾಂ ಹಾಂ, ಓಕೆ.
ಅದು ಇಲ್ಲಿ ಆಕ್ಸಿಜನ್ ಕನ್ವರ್ಟ್ ಆಗಿ ಬಂದ್ಬಿಟ್ಟು ಇಲ್ಲಿ.
ಓಹೋ ಹೋ ಹೋ, ನೋಡಿ ಪ್ರಾಣಿಗಳಿಗೆ ಹೆಂಗಿದೆ ಅನಸ್ತೇಷ ಮಿಷಿನು. ನಮಗೆ ಚುಚ್ತಾರೆ ಇಂಜೆಕ್ಷನ್ ತಗೊಂಡು.
ಇಂಜೆಕ್ಷನ್ ಫಸ್ಟ್ ಕೊಡ್ತೀವಿ, ಜಸ್ಟ್ ಕಾಮ್ ಆಗೋವರೆಗೂ. ಆಮೇಲೆ ಇದಕ್ಕೆ ಫಿಕ್ಸ್ ಮಾಡಿಬಿಟ್ಟು ಇದನ್ನ ಕನೆಕ್ಟ್ ಮಾಡ್ಕೊಂಡು ಇಲ್ಲಿಂದ ಡೈರೆಕ್ಟ್ ಅನಸ್ತೇಷಿಯಾ ಕೊಡ್ತೀವಿ.
ಹ್ಞೂ ಹ್ಞೂ, ಓಕೆ ಓಕೆ,
ಜಾಸ್ತಿ ಇಂಜೆಕ್ಟೇಬಲ್ ಬಳಸೋದಿಲ್ಲ.
ಹಾಂ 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 ಹಾಂ. ಸೊ ನೋಡಿ, ಇದು ಅಷ್ಟು ಚೆನ್ನಾಗಿ ನೀಟಾಗಿದೆ. ಹಿಂಗೆ ಇರ್ಬೇಕು ಹೈಜೀನಾಗಿ.
ಫಸ್ಟ್ ಟೈಮ್ ಅಲ್ಲಿ ಹೊರಗಡೆ ಬಂದಿರೋದು, ಅದಕ್ಕೆ ಭಯ. ಮನೇಲಿ ಇವಳೇ ಹುಲಿ, ಈ ಇಲಿ ಇಲಿ ಥರ ಆಡ್ತಾ ಇದ್ದಾಳೆ ಇಲ್ಲಿ.
ಹೌದಾ? ಓಕೆ, ಡ್ಯೂ ಇತ್ತು ಇವತ್ತು. Okay, so same vaccine repeat ಆಗುತ್ತೆ ಇವತ್ತು. ಇದಾದಮೇಲೆ ಲಾಸ್ಟ್ ಒನ್ ಡೋಸ್ ಆಫ್ ಫೆನೋಸಿಲ್ ಮಾತ್ರ ಇರುತ್ತೆ. So that will complete kittenhood vaccinations ಫುಲ್ಲಾಗಿ. And ಇವಾಗ ಬಾರ್ನ್ ಇನ್ ಏಪ್ರಿಲ್ಲ.
ಡ್ರೈ ಫುಡ್ಡು, ಮೊಟ್ಟೆ
ಹಾಂ, ಗ್ರೇವಿ, ಡ್ರೈ ಫುಡ್ ಮತ್ತು ಮೊಟ್ಟೆನಾ ಡೈಲಿ?
ಡೈಲಿ.
ಓಕೆ, ಎಷ್ಟು ಗ್ರೇವಿ ತಿಂತಾರೆ?
ಫ್ರೂಟ್ಸ್ ತಿಂತಾಳೆ ಇವಳೊಂದು 4 ಸ್ಪೂನ್ ತಿಂತಾಳೆ ಅಷ್ಟೆ.
ಓಕೆ,
ಆಮೇಲೆ ಡ್ರೈ ಫುಡ್ಡು ಹೋಗ್ತಾ ಬರ್ತಾ Whole day ತಿಂತಾ ಇರ್ತಾರೆ.
whole day dry. Okay, boiled egg one full egg ಕೊಡ್ತೀರಾ?
ಇಲ್ಲ, ತಿನ್ನಲ್ಲ. ಹಾಂ, ಆಫ್ ಎರಡು ಮಿಕ್ಸ್ ಮಾಡ್ತೀನಿ.
ಹಾಫ್ ಎಗ್ಗಾ? ಬಾಯ್ಲ್ಡ್ ಎಗ್ ಕೊಡ್ತೀರಾ ಅಲ್ವಾ? ಹಸಿದು ಯಾವತ್ತೂ ಕೊಟ್ಟಿಲ್ಲ ಅಲ್ವಾ?
ಅಯ್ಯೋ, ಹಸಿದು ಕೊಡೋದೇ ಇಲ್ಲ, ಬಾಯ್ಲ್ಡ್ ಎಗ್ಗೆ ಕೊಡೋದು. ಆಮೇಲೆ ಮ್ಯಾಶ್ ಮಾಡಿಬಿಟ್ಟು ಎಲ್ಲೋ ವೈಟ್ ಎಲ್ಲ ಕೊಡೋದು. ತಂದೆ ಸೇಮ್ ಫೇಸ್ ಅಲ್ವಾ?
1.5 kg ಇದ್ದಾಳಾ?
ಫ್ಲ್ಯಾಟ್
ಚೆರಿ, ಇಲ್ಲಿ ಸುಸು ಮಾಡಕ್ಕೆ ಬಂದಿದೀಯ ನೀನು? ಚೆರಿ,
ಯಾವುದಕ್ಕಿದ್ರು ಮಾಡಿರುತ್ತೆ.
ಅದೇ ಸ್ಮೆಲ್ ಮಾಡೋಕ್ಕಷ್ಟೇ ಅದು.
ಬಾ, ಬೇಡ ಬಾ, ಬಾಮ್ಮ ಬಾ, ಬೇಡ ಬಾ, ಇಲ್ಲಿ ಬಾ, ನನ್ನ ಹತ್ರ ಬಾ, ಇಲ್ಲಿ ಬಾ
ಎಲ್ಲ ಎಲ್ಲ ಅಲ್ಲೆಲ್ಲ ಹೋಯ್ತವಳೆ.
ಬಾಮ್ಮ, ಇಲ್ಲಿ ಬಾ, ಇಲ್ಲಿ ಬಾ, ಬಾ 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 ಬಾ.
ಎಲ್ಲ
ಆಗಲ್ಲ, ಲೇಟಾಗಿ.
ಬ್ರಷ್ ಮಾಡ್ತೀರಾ ಕೂದಲನ್ನ ಡೈಲಿ?
ಡೈಲಿ ಮಾಡ್ತೀನಿ 2 ಟೈಮ್ಸ್. ಎದ್ದಿದ ತಕ್ಷಣ ಫಸ್ಟ್ ಕೆಲಸ ಅದೇ, ಬ್ರಷ್ ಫುಲ್ ಕೂಮ್ ಮಾಡೋದು, ಕಣ್ಣು ಒರೆಸೋದು, ಮೂಗು ಒರೆಸೋದು, ಇದೆಲ್ಲ ಫಸ್ಟ್ ಕೆಲಸ.
ಯಾಕೆ ಬೇಕು ಟ್ರೀಟ್?
ಫೀವರ್ ಚೆಕ್ ಮಾಡೋಕ್ಕೆ ಥರ್ಮಾಮೀಟರ್.
ಟೆಂಪ್ರೇಚರ್.
ಹ್ಞೂ,
ಓಕೆ ಮಾ, ಓಕೆ ಓಕೆ. ಟ್ರೀಟ್ ತಿನ್ನು, ಟ್ರೀಟ್ ಎಲ್ಲಿ, ಟ್ರೀಟ್ ಎಲ್ಲಿ ಮಮ್ಮ?
ಆಯಿತು ಆಯಿತು.
ಎಷ್ಟಿದ್ರೆ ನಾರ್ಮಲ್ಲು ಅವ್ರಿಗೆ ಟೆಂಪ್ರೇಚರು?
102 ಒಳಗಡೆ ಇರಬೇಕು.
102 ಒಳಗಿರಬೇಕಾ?
Yes, 102 degree Fahrenheit.
Okay. ಬೆಕ್ಕು ನಾಯಿ ಎರಡಕ್ಕೂ ಸೇಮೇನಾ? 102.3 normal.
That's normal.
ಹ್ಞೂ.
15 ಡೇಸ್ ಒನ್ಸ್ ಮಾಡಿಸ್ತೀನಿ. ವೆದರ್ ಮೇಲೆ ಡಿಪೆಂಡ್, ಅವ್ರ ಗಲೀಜ್ ಮೇಲೆ ಏನು ಮಾಡ್ಕೋತಾರೆ ಅದ್ರ ಮೇಲೆ ಡಿಪೆಂಡ್.
ಓಕೆ, ಯೂಶಲಿ ಬೆಕ್ಕುಗಳಿಗೆ ಅಷ್ಟೊಂದು ಫ್ರೀಕ್ವೆಂಟ್ ಸ್ನಾನ ಬೇಕಾಗಲ್ಲ. ಮಂತ್ಲಿ ಒನ್ಸ್ ಮಾಡಿಸ್ಕೊಂಡ್ರೆ ಸಾಕು ಎಲ್ಲರಿಗೂ. ಮರಿಗಳಿಗೆ ಬೇಕಾದ್ರೆ
ದೊಡ್ಡವರೆಲ್ಲ ಒಂದೊಂದ್ಸಲ ಲೂಸ್ ಮೋಷನ್ ಆದ್ರೆ ಗಲೀಜ್ ಮಾಡ್ಕೊಂಡ್ಬಿಡ್ತಾರೆ, ಅದಕ್ಕೋಸ್ಕರ ಮಾಡಿಸೋದು.
ಮಾಡ್ಕೊಂಡಿರ್ತಾರೆ. ಆ ಥರ ಆದಾಗ ವಾರ್ಮ್ ವಾಟರಲ್ಲಿ ಹಿಂದೆ ವಾಶ್ ಮಾಡ್ಕೊಬೋದು.
ಹಾಂ ಹಾಂ ಸರಿ,
ಬಟ್ ಆದರೆ ಕ್ಯಾಟ್ಸ್ಗೆ ಯಾಕಂದರೆ ಅವ್ರನ್ನ ಅವರೇ ಗ್ರೂಮ್ ಮಾಡ್ಕೊತಾರೆ.
ಅವರೇ ಮಾಡ್ಕೋತಾರೆ. ಹ್ಞೂ
So you can give once a month. ಇವತ್ತು 2 ಇಂಜೆಕ್ಷನ್ಸ್ ಇರುತ್ತೆ.
ಹ್ಞೂ
ನೆಕ್ಸ್ಟ್ ವಿಸಿಟಲ್ಲಿ ಓನ್ಲಿ 1 ಇಂಜೆಕ್ಷನ್ ಇರುತ್ತೆ.
ಆಯ್ತು. ಅವಾಗ
ಲಾಸ್ಟ್ ಟೈಮ್ ಫುಲ್ ಜ್ವರ ಬಂದ್ಬಿಟ್ಟಿತ್ತು ಅವಳಿಗೆ 2 ದಿನ.
ಹಾಂ, ಇರುತ್ತೆ. Fever expected. 24 to 48 hours dull ಇರ್ಬೋದು ಅಥವಾ ಫೀವರು
ಹ್ಞೂ ಹ್ಞೂ
ಡಲ್ಲಿದ್ಲು, ಫುಲ್ಲು
ಇರ್ಬೋದು.
ಹ್ಞೂ ಹ್ಞೂ
ಆಕ್ಟಿವ್ ಇರಲಿಲ್ಲ. ನಾವೇ ಫೋರ್ಸ್ ಮಾಡಿ ಫುಡ್ನ ಫೀಡ್ ಮಾಡ್ತಾ ಇದ್ವಿ ಅವಳಿಗೆ ಗ್ರೇವಿನ.
ಓಕೆ,
ಚೆರಿ ಚುಚ್ಚಿ
ಕೂತ್ಕೋ ಕಂದಮ್ಮ ಪಾಪು.
ಈ ಥರ ಕಲರ್ ಡಿಸ್ಚಾರ್ಜ್ ಇದೆಯಾ ಇಲ್ಲ ಯಾವಾಗಲೂ ಪ್ಲೇನ್ ವಾಟರ್ ಥರ ಇದೆಯಾ?
ಫುಡ್ ತಿಂದ ತಕ್ಷಣ ಬರುತ್ತೆ ಆ ಥರ, ಆಮೇಲೆ ಬರಲ್ಲ. ಆಮೇಲೆ ವೈಟ್ ಕಲರ್ ಇರುತ್ತೆ ನಾರ್ಮಲಾಗಿ. ಫುಡ್ ತಿಂದಿದ ತಕ್ಷಣ ಗ್ರೇವಿ ಆಗಲಿ ಏನಾದರೂ ಆಗಲಿ ತೊಗೊಂಡಿದ ತಕ್ಷಣ ಆ ಕಲರ್ ಬರುತ್ತೆ ಅಷ್ಟೆ. ಅವಳಿಗೆ ಅರ್ಥ ಆಗ್ತಾಯಿದೆ ನನಗೇನೋ ಮಾಡ್ತಾ ಇದ್ದಾರೆ ಅಂತ ನಾಟಕ ಮಾಡ್ತಾ ಇದ್ದಾಳೆ. ಚೆರಿ ಏನಿಲ್ಲ ಮೊನ್ನೆ ಚೂರೇ ಚೂರು ಇಷ್ಟೇ ಇಷ್ಟು ಮಾ. ಕೂತ್ಕೊಂಬಿಡು ಸುಮ್ಮನೆ, ಸುಮ್ಮನೆ ಕೂತ್ಕೋ, ಸುಮ್ಮನೆ ಕೂತ್ಕೋ, ಏನು ಮಾಡಲ್ಲ, ಸುಮ್ಮನೆ ಕೂತ್ಕೋ. ಹಾಂ ಕೂತ್ಕೋ, ಸುಮ್ಮನೆ ಇರಬೇಕು, ಗಲಾಟೆ ಮಾಡಂಗಿಲ್ಲ, ಮ್ಯಾ ಅನ್ನಂಗಿಲ್ಲ, ಮಿಯಾವ್ ಡ್ರ್ ಇಲ್ಲ ಇಲ್ಲ, ಸುಮ್ಮನೆ ಕೂತ್ಕೋ.
ಮ್ಯಾವ್
ಹ್ಞೂ ಅಮ್ಮ, ಹ್ಞೂ ಅಮ್ಮ, ಅಮ್ಮ ಅಮ್ಮ, ಹ್ಞೂ ಸರಿ, ಸುಮ್ಮನೆ ಕೂತ್ಕೋ, ಏನು ಮಾಡೋದಿಲ್ಲ.
ಹಾಂ, ಯಾರು ಚೆರಿ?
ಚೆರಿ
ನನ್ನ ಗುಡ್ ಗರ್ಲ್ ಅಲ್ಲ ನೀನು?
ಹೇಳ ಮತ್ತೆ ಕೇಳ್ತಾ ಇಲ್ಲ ಅಂತ ಇವಾಗ ಅವಳನ್ನ ಬ್ಯಾಗಲ್ಲಿ ಹಾಕ್ತಾ ಇದ್ದಾರೆ ನೋಡಿ.
ಗುಡ್ ಗರ್ಲ್ ಅಲ್ಲ ನೀನು? ಹಾಂ, ಗುಡ್ ಗರ್ಲ್ ಅಲ್ಲ ನೀನು? ಹಾಂ, ಯಾರು ಗುಡ್ ಗರ್ಲು?
ಒಂಚೂರು ಗಲಾಟೆ ಮಾಡಿದ್ರು ಅವ್ರಿಗೆ ಕಾಮಾಗಿ ಹಾಕ್ಬೇಕು, ಹಿಂಸೆ ಕೊಟ್ಟು ಹಾಕ್ಬಾರ್ದು ಅನ್ನೋ ಉದ್ದೇಶ.
ಯಾರು ಗುಡ್ ಗರ್ಲು?
ಭಯ ಪಡಬಾರ್ದು ಅವಳಿಗೆ ಅಂತ.
ಅವ್ಳು ರಿಲ್ಯಾಕ್ಸಾಗಿ ಇಂಜೆಕ್ಷನ್ ಹಾಕ್ಸ್ಕೊಳ್ಳಿ ಅಂತ ಇವಾಗ ಬ್ಯಾಗಲ್ಲಿ ಹಾಕಿ ಇಂಜೆಕ್ಷನ್ನು.
ಆಯ್ತು,
ಇದು ಯಾವ ಥರ? ಹಾಂ,
ಅವಳು ಹೊಸ ಥರ ಇಂಜೆಕ್ಷನ್ ಹಾಕ್ಸ್ಕೊಂತಾಳೆ, ಸುಮ್ಮನೆ ಬೈಬಾರ್ದು ಮಗುಗೆ.
ಈ ಥರ ಯಾರು ಬೈಯಲ್ಲ. ಹಾಂ
ಸರಿ, ಯಾವುದೇ ಇದು ನಿಂದು?
ಇಂಜೆಕ್ಷನ್ ಸ್ಟ್ರೆಸ್ ಆಗುತ್ತಲ್ವಾ?
ಪಾಪ
ಏ ಇರುಮ, ಆಯಿತು ಓನಮ್ಮ. ಹಾಂ, ಓಕೆ. ಜಾಣ ಯಾರು?
ಆಗೋಯ್ತು ಆಗೋಯ್ತು ಆಗೋಯ್ತು. ಲಾಸ್ಟ್ ಲಾಸ್ಟ್ ಚುಚ್ಚಿ.
ಯಾರು ಜಾಣ? ನೀವು ಅಲ್ಲಿ ಚುಚ್ಚಿ ಅಂತ ಹೇಳ್ಬಿಡಿ, ಅವಳು ಗೊತ್ತಾಗುತ್ತೆ. ಟ್ರೀಟ್ ಕೊಡಿ ಅವ್ರಿಗೆ. ಯಾರು ಟ್ರೀಟ್ ಕೊಡಿ?
ಆಟ ಸಾಮಾನು, ಆಟ ಸಾಮಾನು ಕೊಡಿಸ್ತೀನಿ.
ಓಕೆ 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 ಅಮ್ಮ, ನೀವು ಕೊಡಿ.
ಇನ್ನೂ ಚುಚ್ಚೇ ಇಲ್ಲ ಕಣೋ ಚೆರಿ.
ಆಟ ಸಾಮಾನು, ಆಟ ಸಾಮಾನು ಕೊಡಿಸ್ತೀನಿ. ಆಟ ಸಾಮಾನು, ಆಟ ಸಾಮಾನು ಕೊಡಿಸಿ ಮಗುಗೆ.
ಏನು ಟ್ರೀಟ್ ಇಷ್ಟ ಅವಳಿಗೆ?
ತಿಂಡಿನೂ ಬೇಡ,
ಟ್ರೀಟ್ ಕೊಡಿ, ಓಕೆನಾ?
ಟ್ರೀಟ್ಸ್ ಇಷ್ಟ ಅವಳಿಗೆ.
ಎಲ್ಲ ತಿನ್ನಿಸಿ ಮಗುಗೆ. ಮೊಟ್ಟೆ ಕೊಡಿ, ಐಸ್ ಕ್ರೀಮ್ ಕೊಡಿ, ಐಸ್ ಕ್ರೀಮ್ ಫೇವ್ರೇಟು.
ಎಲ್ಲ ಏನು ಇಷ್ಟ ಡನ್
ಮೊನ್ನೆ ಐಸ್ ಕ್ರೀಮ್ ತಿಂದ್ಲು ಕೂತ್ಕೊಂಡು.
ವೆರಿ ಗುಡ್.
ಆಗೋಯ್ತು, ಆಗಾಯ್ತು.
ಸರಿ ಚುಚ್ಚಿ ಆಯಿತು, ಗುಡ್ ಗರ್ಲ್ ಅವಳು.
ಇಷ್ಟು ಕಷ್ಟಪಡ್ಬೇಕಾ ನಿನಗೆ?
ರೇಬೀಸು ಈ ಕಡೆ ಫೆಲೋಸ್ ಎಲ್ಲ ಒಂದು ಸ್ಮಾಲ್ ಲಂಪ್ ಫೀಲ್ ಆಗುತ್ತೆ ನಿಮ್ಗೆ ಈ ಥರ ಮಾಡಿದಾಗ. ಅದನ್ನ ನೋಡಿದಾಗ ನಿಮ್ಗೇನು ಭಯಪಡೋದು ಬೇಡ, ಅದು ಸ್ಲೋ ಆಗಿ ಅಬ್ಸಾರ್ಬ್ ಆಗುತ್ತೆ.
ಓಕೆ, ಟ್ರೀಟ್ ತಗೋ ಮತ್ತೆ.
ಸಂಧ್ಯಾ, ಡಿವಾರ್ಮಿಂಗ್.
ಹಾಂ ಮ್ಯಾಮ್,
ಬೇಡವಂತವಳಿಗೆ
ಬೇಡವಾ?
ಇವಾಗ ತುರ್ಕೋರು ತಿನ್ನಲ್ಲ ಅವಳು.
ಕೋಪ ಬಂದ್ಬಿಡ್ತು, ಕಣ್ಣಲ್ಲಿ ನೀರು ಬಂದ್ಬಿಡ್ತು.
ಬೇಡಮ್ಮ,
ಏನು ಇಷ್ಟ ಇಲ್ಲ ನಿಂಗೆ?
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಬೇಗ ಬೇಗ ಡಿವಾರ್ಮಿಂಗ್ ಹಾಕ್ಸ್ಕೋಬೇಕು ಚೆರಿ.
ಆನ್ ಮಾಡು.
ಸರಿ,
ಓ
ಎಲ್ಲ ಆಚೆ ಹೋಗ್ತಾ ಇದ್ದಾಳೆ ಮ್ಯಾಮ್.
ಬೇಡ ಬೇಡ, ಎಲ್ಲ ಗಲೀಜು ಮಾಡ್ತಾ ಇದ್ದಾಳೆ.
It's okay, it's okay. ಆಚೆ ಬಂದು ಪರವಾಗಿಲ್ಲ. ತುಂಬ ಡ್ರೂಲಿಂಗ್ ಇದೆಯಾ?
ಹ್ಞೂ,
ತುಂಬ ಡ್ರೂಲಿಂಗ್ ಇದ್ದರೆ ಮನೇಲಿ ಕೊಡಿ, ಯಾಕಂದರೆ ಈ ಎನ್ವಿರಾನ್ಮೆಂಟ್ಗೆ ಡ್ರೂಲಿಂಗ್ ಜಾಸ್ತಿ ಇರ್ಬೋದು.
ಹ್ಞೂ ಹಾಂ,
ಗಾಬರಿ ಆಗ್ತದೆ
ಮನೇಲಿ
ಗಾಬರಿ ಆಗ್ತಾ ಇದ್ದಾಳೆ.
ಅವಳು.
ಇದೆಯಾ ನಿಮ್ಮ ಹತ್ರ ಡಿವಾರ್ಮಿಂಗ್?
ಹಾಂ ಹಾಂ, ಇದೆ ಇದೆ ಇದೆ.
ಹಾಂ, ಡಿವಾರ್ಮಿಂಗ್ ಇದೆ ಇದೆ ಇದೆ.
ಹಾಂ, 1.5 ml ಕೊಡಿ ಸಾಕಾಗುತ್ತೆ.
ಸರಿ.
ಮತ್ತೆ post vaccination 24 to 48 hours dull ಇರ್ಬೋದು.
ಹ್ಞೂ ಹ್ಞೂ
ಚೆರಿದು ಇವಾಗ ಸೆಕೆಂಡ್ ರೌಂಡ್ ವ್ಯಾಕ್ಸಿನೇಷನ್ ಆಗಿದೆ. ಸುಂದ್ರಿ ಮೇಡಮ್ದು ಇನ್ನೊಂದಿದೆ ಬೂಸ್ಟರು. ಓಕೆನಾ, ಹೋಗೋಣ ಮನೆಗೆ. ಲಿಫ್ಟ್ ಕೂಡ ಇದೆ. ಚೆರಿ ಲಿಫ್ಟಲ್ಲಿ ಹೋಗ್ತಾಳೆ ಅವಳು, VIP VVIP ಅವಳು. ಇದು ಮೇಲ್ಗಡೆ ಬರೀ ಕ್ಯಾಟ್ಸಾ?
Only cats. ಮತ್ತು grooming area dog and cat both.
Only cats. ಹ್ಞೂ
ಏನಾದ್ರು ಇನ್ ಕೇಸ್ ಡಾಗ್ ಒಳಗಡೆ ಗ್ರೂಮಿಂಗ್ ಆಗ್ತಾ ಇದ್ರೆ cat ಅಲೋ ಮಾಡೋದಿಲ್ಲ.
ಹ್ಞೂ
ಫಸ್ಟ್ ಡಾಗ್ ಮುಗಿಸ್ಬಿಟ್ಟು ಆಮೇಲೆ cat.
Cat ಮಾಡೋದು. ಓಕೆ. ಸೊ ಬೇಸಿಕಲಿ ನಾಯಿ ಕೆಳಗೆ ಇರುತ್ತೆ, ಬರೀ ಗ್ರೂಮಿಂಗು ಸ್ನಾನಕ್ಕೆ ಮಾತ್ರ ಮೇಲೆ ಬರುತ್ತೆ.
ಹಾಂ,
ಓಕೆ, ಸೊ ನೋಡಿ, ಸೊ ಮೇಲೆ ಫ್ಲೋರು ಕಂಪ್ಲೀಟ್ ಕ್ಯಾಟ್ಗೆ, ಕೆಳಗೆ ಫ್ಲೋರು ಕಂಪ್ಲೀಟ್ ಡಾಗ್ಸ್ಗೆ. ಸೊ ಇಲ್ಲೂ ಇದೆ ನೋಡಿ ಸೇಮ್ ಡಾಗ್ಗೆ, ಅವ್ರಿಗೆ ಸಪ್ರೇಟ್ ಇವ್ರಿಗೆ ಸಪ್ರೇಟ್. ಫಾರ್ಮಸಿನೂ ಇದೆ ಇವ್ರದ್ದೇನೆ. ಹ್ಞೂ, ವೆಟ್ನಿನ್ಸ್ ಇಬ್ರಿಗೂ ಸಿಗುತ್ತಲ್ವಾ ಇಲ್ಲಿ?
ಯೂಶಲಿ ಮೆಡಿಸಿನ್ಸ್ ಡಿಫ್ರೆಂಟ್, cat ಬೇರೆ, ಡಾಗ್ ಇದು dog consultation room,
ಹೌದೌದು, ಅವ್ರಿಗೆ ಡಿಫ್ರೆಂಟ್ ಇದೆ. ಹಾಂ, dog consultation room ಇದು.
ಮಿಲ್ಕ್ ಪೌಡರ್ ಕೂಡ ಸಿಗುತ್ತಾ ನಿಮ್ಮ ಹತ್ರ ಎಮರ್ಜೆನ್ಸಿ?
ಅದು ಡಾಗ್ ಹೌದು.
ಇದು ಕೂಡ ಕನ್ಸಲ್ಟೇಷನ್. ಹ್ಞೂ,
ಫೀಡಿಂಗ್ ಬಾಟ್ಲೆಲ್ಲ ಇದೆ ಮಕ್ಕಳು.
ಇದು OPD. Any emergency case ಬಂದರೆ IV fluids ಬಂದರೆ ಇದು OPD, dog OPD ಇದು.
ಎಕ್ಸ್ರೇನೂ ಇದೆ ನೋಡಿ, ಎಕ್ಸ್ರೇ ಇದೆ. OPDನಾ? ಓಕೆ. ಹ್ಞೂ,
ಇದು ಬೇಡ ಅನಿಸುತ್ತೆ.
ಏನಿದು?
ಇಲ್ಲಿ ಕೇಜಸ್ ಇನ್ಪೇಷಂಟ್ ಸ್ಟಾರ್ಟ್ ಆದಮೇಲೆ ಇಲ್ಲಿ ರಿಕವರಿಗೆ ಡಾಗ್ ಇಲ್ಲಿ.
Okay okay, recovery room.
ಹೌದು.
Okay.
X-ray and scanning ಕೂಡ ಇದೆ.
Oh, x-ray room, x-ray scanning ಎರಡೂ ಇದೆ. ಹ್ಞೂ ಹ್ಞೂ.
ಸ್ಕ್ಯಾನಿಂಗ್ ಮಿಷಿನ್.
ಏನಾದರೂ ಇನ್ ಕೇಸ್ ಪೆಟ್ ಅಗ್ರೆಸಿವ್ ಇದ್ದರೆ ಫೋರ್ಸ್ಫುಲಿ ನಾವು ಯಾವುದನ್ನು ಹ್ಯಾಂಡಲ್ ಮಾಡೋದಿಲ್ಲ. ಫಸ್ಟು ಡಾಕ್ಟರ್ ಸಜೆಷನ್ ಮೇಲೆ ಕಾಮ್ ಟ್ಯಾಬ್ಲೆಟ್ ಅಥವಾ ಏನಾದರೂ ಕೊಟ್ಬಿಟ್ಟು ಅದ್ರ ಮೇಲೆ ಬೇಸಿಸ್ ಮೇಲೆ ನಾವು ಟ್ರೀಟ್ಮೆಂಟ್ ಮಾಡೋದು. ಯಾವುದೇ ಫೋರ್ಸಬಲಿ ಸ್ಟ್ರೆಸ್ ಮಾಡಲ್ಲ ಡಾಗಿಗೆ. ಅದೇ ಫಿಯರ್ ಫ್ರೀ ಕಾನ್ಸೆಪ್ಟ್ ನಮ್ಮದು.
ಅಂದರೆ ಹಿಂಸೆ ಕೊಡ್ ಕೆಲವೊಂದು ಕ್ಲಿನಿಕಲ್ಲಿ ಹೆಂಗೆ ಅಂದರೆ ಕೈ ಕಾಲೆಲ್ಲ ಹಿಂಗೆ ಹಿಂಗೆ ಹಿಡ್ದು ಹಿಡ್ದು ಎಳ್ದು ಎಳ್ದು ಇಂಜೆಕ್ಷನ್ ಕೊಡ್ತಾರೆ. ಬಟ್ ಇಲ್ಲಲ್ಲ, ಇಲ್ಲಿ ಹಂಗೆ ಮಾಡಲ್ಲ. ಅದಕ್ಕೆ ಕಾಮಾಗಿ ನಿಧಾನಕ್ಕೆ ಅದು ಕಂಫರ್ಟ್ ಆಗೋವರೆಗೂ ವೆಯ್ಟ್ ಮಾಡಿ ನಂತರ ಅದಕ್ಕೆ ಮೆಡಿಕೇಷನ್ಸ್ ಕೊಡ್ತಾರೆ. ಈಗ ಚೆರಿ ಕೇಸಲ್ಲೂ ಅದೇ ಆಯಿತು. ಗಲಾಟೆ ಮಾಡಿದ್ಲು, ಅವಳು ಶಾಂತಿ ಆಗೋವರೆಗೂ ಮಾಡಿ ಆಮೇಲೆ ಅವಳಿಗೆ ಇಂಜೆಕ್ಷನ್ ಹಾಕಿದ್ರು. ಸೊ ಚೆರಿದು ಫೈಲ್ ಕೂಡ ಕೊಟ್ಟಿದ್ದಾರೆ, ಹೆಲ್ತ್ ರೆಕಾರ್ಡು. ಸೊ ಇನ್ನು ಮುಂದೆ ನಾನು ಏನೇ ಮಾಡಿಸಿದ್ರು ಅಥವಾ ಏನೇ ಇದ್ರೂ ಅವಳದು ಹೆಲ್ತ್ಗೆ ಸೊ ಈ ಥರ ಒಂದು ಫೈಲ್ ಕೊಟ್ಟಿರ್ತಾರೆ, ಇದರಲ್ಲಿ ಅವಳದು ಕಂಪ್ಲೀಟ್ ಡಾಕ್ಯುಮೆಂಟೇಷನ್ ಇರುತ್ತೆ. ಸರಿ ಹೋಗೋಣ,
ಅವಳಿಗೆ ಇವಾಗ ಇಂಜೆಕ್ಷನ್ ಹಾಕಿರೋದಕ್ಕೆ
ಇವಾಗ ಆಯ್ತಲ್ಲ, ಇನ್ನಷ್ಟೇ ಸೈಲೆಂಟ್.
ಕೋಪ ಬಂದ್ಬಿಡ್ತದೆ ಮ್ಯಾಂತೆ. ಹೋಗೋಣ ಎಲ್ಲ.
ಹೋಗೋಣ ಬಂಗಾರಿ ಬಾ.
ಹ್ಞೂ ಸರಿಮ್ಮ, ಸೌಂಡ್ ಇಲ್ಲ ಈಗ ಇಂಜೆಕ್ಷನ್ ಹಾಕಿರೋದಕ್ಕೆ ನೋವಾಗ್ಬಿಟ್ಟಿದೆ.
ಅಷ್ಟೆ.
Thank you ಬಿಡು, thank you,
Thank you, thank you so much, thank you. ಬಾ.
thank you.
ಇದು Supertails ಅವರ ಕ್ಲಿನಿಕ್ಕು, ಬನಶಂಕರಿಯಲ್ಲಿರೋದು. ನಿಮಗೆ ವೆಟರ್ನರಿ ವ್ಯಾಕ್ಸಿನ್ನು, ಗ್ರೂಮಿಂಗು, ಏನು ಬೇಕು ಸ್ನಾನ ಎಲ್ಲನೂ ಮಾಡ್ಕೊಡ್ತಾರೆ. ಬೆಳಗ್ಗೆ 9 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ ತೆಗೆದಿರುತ್ತೆ. ನಿಮಗೆ ಲೊಕೇಶನ್ ಬೇಕಾದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಆ್ಯಂಡ್ ಕಾಂಟ್ಯಾಕ್ಟ್ ನಂಬರು ಕೊಟ್ಟಿರ್ತೀನಿ. ಅಪಾಯಿಂಟ್ಮೆಂಟ್ ಮಾಡ್ಕೊಂಡೇ ಬರಬೇಕು. Supertails ಆ್ಯಪಿಂದ ನೀವು ಮಾಡ್ಕೋಬೋದು, ಇಲ್ಲ ಅಂತ ಅಂದರೆ ನೀವು ಕಾಲ್ ಮಾಡಿದ್ರು ಅಪಾಯಿಂಟ್ಮೆಂಟ್ನ ಬುಕ್ ಮಾಡ್ಕೋಬೋದು. ಹೆಂಗನಿಸ್ತಮ್ಮ ಕ್ಲಿನಿಕ್ಕು?
ಸಖತ್ ಹೈಜಿನಿಕ್ ಆಗಿದೆ ಅಪ್ಪ, ನಿಜವಾಗ್ಲೂ ಇಷ್ಟ ಆಯ್ತು. ತುಂಬಾ ಪೇಷನ್ಸ್ ಇಂದ ಟ್ರೀಟ್ ಮಾಡಿದ್ರು.
ಆ್ಯಕ್ಚುಲಿ
ಅದೇನೆ ಬೇರೆ ಕಡೆ ಆದ್ರೆ ರಫ್ ಅಂಡ್ ಟೈಮ್ ವೇಸ್ಟ್ ಮಾಡಲ್ಲ, ಎಷ್ಟೊಂದು ಪ್ರಾಣಿಗಳಿರುತ್ತೆ ಅಂತ ಚಕ ಚಕ ಅಂತ ಹಾಕ್ಬಿಟ್ಟು ಕಳಿಸ್ತಾ ಇರ್ತಾರೆ ವ್ಯಾಕ್ಸಿನೇಷನ್. ಆದ್ರೆ ಇವರು ಟೆನ್ಷನ್ ಫ್ರೀ ಮಾಡಿ ಫುಲ್ಲು
ಕಾಮಾಗಿ.
ಫುಲ್ಲು ಅವಳ ಮಕ್ಕಳನ್ನ ಮಗು ಥರ ಎತ್ಕೊಂಡು ಸಮಾಧಾನ ಮಾಡಿ ಆಮೇಲೆ ನಿಧಾನಕ್ಕೆ ಅರ್ಧ ಗಂಟೆ ಕೂರಿಸ್ಕೊಂಡು ಇಂಜೆಕ್ಷನ್ ಹಾಕ್ಸಿ ಕಳ್ಸಿದ್ದಾರೆ. ಚೆನ್ನಾಗಿದೆ.
ಸೊ ಆಕ್ಚುಲಿ ತುಂಬಾ ಪ್ರೀಮಿಯಂ ಆಗಿದೆ. ಆನೆಸ್ಟ್ ಆಗಿ ಹೇಳ್ಬೇಕಂದ್ರೆ ತುಂಬಾ ಪ್ರೀಮಿಯಂ ಆಗಿದೆ. ಕಾಸ್ಟ್ ವೈಸು ಪ್ರೀಮಿಯಂ ಆಗಿದ್ದಾಗ ಸ್ವಲ್ಪ ಎಕ್ಸ್ಪೆನ್ಸಿವ್ ಇರುತ್ತೆ, ಇಲ್ಲ ಅಂತಲ್ಲ. ಬಟ್ ನಿಮ್ಗೆ ಮಕ್ಳಿಗೇನು ನೋವಾಗಬಾರ್ದು, ನಮಗೂ ಬೇಜಾರಾಗುತ್ತೆ ಅವ್ರು ನೋವಾದ್ರೆ.
ಹೈಜಿನಿಕ್ ಇರ್ಬೇಕು.
ಹೈಜಿನಿಕ್ ಇರಬೇಕು, ಸ್ಮೆಲ್ ಇರಬಾರ್ದು, ಆಮೇಲೆ ತುಂಬಾ ಕಾಮ್ ಆಗಿರ್ಬೇಕು. ಅಂಡ್ ಕೆಲವ್ರು ನಮ್ಗಳಿಗೇನಾಗುತ್ತೆ, ಪೆಟ್ ಕ್ಲಿನಿಕ್ ಬಂದ್ರೆ ನಮ್ಗೆ ಅಲರ್ಜಿಗಳು ಶುರುವಾಗುತ್ತೆ, ಸ್ಕಿನ್ ಅಲರ್ಜಿಗಳು ಶುರುವಾಗುತ್ತೆ. ಆ ಥರದ್ದೆಲ್ಲ ಆಗ್ಬಾರ್ದು, ಸ್ವಲ್ಪ ನೀಟಾಗಿ ಚೆನ್ನಾಗಿರೋ ಕಡೆನೇ ಬೇಕು ಅಂದ್ರೆ Supertails ಅವ್ರದ್ದು ಕ್ಲಾಸ್ ಆಗಿದೆ, ಸೀರಿಯಸ್ ಆಗಿ ಕ್ಲಾಸ್ ಆಗಿದೆ. ಇವಾಗ ಚೆರಿಗೆ ವ್ಯಾಕ್ಸಿನ್ ಆಗಿದೆ, ನೀವು ವಿಸಿಟ್ ಮಾಡಿ.
ಸ್ಟ್ರಕ್ಚರ್ ಮೇಲೂ ಅಷ್ಟೇ, ಒಂದು ಕೂದಲು ಕೂಡ ಇಲ್ಲ.
ಎಲ್ಲ ಒಂದು ಕೂದಲು ಇಲ್ಲ, ಅಷ್ಟು ನೀಟಾಗಿ ಕ್ಲೀನ್ ಮಾಡ್ತಾರೆ. ನಮ್ದಾಗಿದ ತಕ್ಷಣ ಆ ಟವಲ್ ಮತ್ತೆ ಬೇರೆಯವ್ರಿಗೆ ಯೂಸ್ ಮಾಡಲ್ಲ, ವಾಶ್ಗೆ ಹೋಗುತ್ತೆ, ಬೇರೆ ಹೊಸದಾಗ್ತಾರೆ. ತುಂಬಾ ನೀಟ್ ಅಂಡ್ ಕ್ಲೀನ್ ಆಗಿದೆ Supertails. ನಮಗೆ ಪರ್ಸ್ನಲಿ ಇಷ್ಟ ಆಯ್ತು. ಸೊ ಇದು Banashankari branch, Monday to Sunday ಎಲ್ಲ 7 ದಿನನೂ ತೆಗ್ದಿರುತ್ತೆ. ಬೆಳಗ್ಗೆ 9ರಿಂದ ರಾತ್ರಿ 10 ಗಂಟೆವರೆಗೂ ತೆಗ್ದಿರುತ್ತೆ. ಎನಿ ಎಮರ್ಜೆನ್ಸೀಸ್ ಬರ್ಬೋದು. ಸೊ Supertails ಮಿಸ್ ಮಾಡಬೇಡಿ, ನಿಮ್ಮ ಪೆಟ್ ಪೇರೆಂಟ್ಸ್ಗಳಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಇವರು ಮನೆಗೂ ಬರ್ತಾರೆ, ನೀವೇ ಕ್ಲಿನಿಕ್ಕಿಗೆ ಬರ್ಬೋದು. ಆನ್ಲೈನಲ್ಲಿ ಫುಡ್ ಸಿಗುತ್ತೆ, ವೆಟರ್ನರಿ ನೀಡ್ಸ್ ಏನ್ ಬೇಕು ಎಲ್ಲ ಆನ್ಲೈನಲ್ಲಿ ಸಿಗುತ್ತೆ, ಆಫ್ಲೈನಲ್ಲೂ ಸಿಗುತ್ತೆ, ನೀವು ಬರ್ಬೋದು.
Thank you so much, Supertails.